ನಮಸ್ಕಾರ ಸ್ನೇಹಿತರೆ, ಮಹಾತ್ಮ ಗಾಂಧಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ ನಡೆದಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಕೃಷಿ ಮೇಳಕ್ಕೆ ನಾವು ಬಂದಿದ್ದೇವೆ ಸ್ನೇಹಿತರೆ. ಆ ಒಂದು ಕೃಷಿ ಮೇಳದಲ್ಲಿ ಕಂಡುಬಂದಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಳಲು ಮುಂದೆ ಬರ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಪ್ರಥಮ ಬಾರಿಗೆ ನಮಗೆ ಕಂಡು ಬಂದಿದ್ದು ಪಶು ಪಶುಸಂಗೋಪನೆಯ ಇಲಾಖೆಯಿಂದ ಈ ಒಂದು ಹಸುಗಳು, ದನಗಳು, ಮೇಕೆ, ಕುರಿ, ಕೋಳಿ ಹಾಗೂ ಮೀನು ಕೃಷಿ ಇತ್ಯಾದಿ ಈ ಒಂದು ಕೃಷಿ ಮೇಳದಲ್ಲಿ ಕಂಡುಬಂದಂತಹ ಮುಖ್ಯವಾಗಿ ಹಳ್ಳಿಕಾರ್, ಮಲೆನಾಡು ಗಿಡ್ಡ ಹಾಗೂ ಇನ್ನಿತರ ರಾಜ್ಯಗಳಿಂದ ಬಂದಂತಹ ಹಸು ಹಾಗೂ ದನಗಳ ಒಂದು ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಹಾಗಾಗಿ ಯಾರು ಸ್ಕಿಪ್ ಮಾಡದಲೇ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ಏಕೆಂದರೆ ಈ ಒಂದು ವಿಡಿಯೋ ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಬಾರದೇ ಇರುವಂತಹ ರೈತಾಪಿ ವರ್ಗದವರಿಗೂ ಹಾಗೂ ನನ್ನ ನೆಚ್ಚಿನ ಸಬ್ಸ್ಕ್ರೈಬ್ಗಳಿಗೂ, ನನ್ನ ಸ್ನೇಹಿತರಿಗೂ ಹಾಗೂ ಕರ್ನಾಟಕದ ಜನತೆಗೆ ಈ ಒಂದು ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಎಲ್ಲರೂ ಸಹಿತ ಈ ಒಂದು ಕೃಷಿ ಮೇಳವನ್ನು ಭೇಟಿ ಮಾಡಲು ಆಗದಿರಲು ತುಂಬ ಕಾರಣಗಳಿರ್ತವೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ಕೃಷಿ ಮೇಳದಲ್ಲಿ ಕಂಡು ಬಂದಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಸಂಪೂರ್ಣವಾದಂತಹ ವಿಡಿಯೋ ನೋಡ್ಕೊಂಡು ಬರೋಣ.
ನಾಲ್ಕು ಗಿರಿರಾಜ ನಾರ್ಮಲ್ ಸರ್ ರಜಾ ಸರ್.
ತಿಂಗಳು ಅಂತಾರೆ ಅದು ಮೂರು ತಿಂಗಳಿಗೆ ಅಷ್ಟು ದಪ್ಪ ಬರಲ್ವಲ್ಲ.
ಅದು ಅದು ದೊಡ್ಡದಾಗಿರೋದು ಸರ್ ಅದು.
ಹಾಂ,
ನಮ್ಮ ಹತ್ರ ಮರಿಗಳು ಸಿಗುತ್ತೆ ಒಂದ್ ತಿಂಗಳದು
ಒಂದು ತಿಂಗಳು ಮರಿ ಸಿಗುತ್ತೆ.
ಏನು ಪ್ರೈಸ್ ಆಗುತ್ತೆ ಒಂದು?
ಸರ್. ಅದು ಒನ್ ತರ್ಟಿ ಆಗುತ್ತೆ ಸರ್.
One thirty.
ಅಂದ್ರೆ ವ್ಯಾಕ್ಸಿನೇಷನ್, ಬ್ರೂಡಿಂಗ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ, ಎಲ್ಲ ಆಗಿರುತ್ತೆ ಸರ್.
ಮೂರು ವ್ಯಾಕ್ಸಿನೇಷನ್ ಆಗಿರ್ತದೆ.
ಬೇಸಿಕಲಿ ಎಷ್ಟು ತೊಗೊಳ್ಬೇಕಾಗುತ್ತೆ ತಗೊಂಡ್ರೆ ಕೋಳಿ ಮರಿಗಳ?
ಅಂದ್ರೆ ಸರ್, ನಿಮ್ ಮನೆಗೆ ಆದ್ರೆ ನೀವು ಕಡಿಮೆ ತಗೋಬಹುದು.
ಓಕೆ,
ನಿಮ್ಗೆ ಲಾರ್ಜ್ ಸ್ಕೇಲ್ ಅಲ್ಲಿ ಬೇಕು ಅಂದ್ರೆ ತೌಸಂಡ್ ಹಂಗೆಲ್ಲ ತಗೋಬಹುದು. ನಿಮ್ ಮನೆಗೆ ಹಂಗ್ ಪಾಂಪ್ಲೆಟ್ ಇದೆ.
ಕೊಡಿ ಕೊಡಿ, ಪಾಂಪ್ಲೆಟ್ ಕೊಡಿ, ಪಾಂಪ್ಲೆಟ್ ಕೊಡಿ, ಪಾಂಪ್ಲೆಟ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಇದೆ, ಪಾಂಪ್ಲೆಟ್ ಇದೆ.
ನೋಡಿ, ಫಿಶಸ್, ಫಿಶ್ ಫಿಶ್ ಫಿಶ್. ಮೀನು ಸಾಕಾಣಿಕೆ ಮಾಡೋರಿಗೆ ಮೀನು ಅಲ್ಲಿ ಸರ್. ಹಂಗೆ ಬನ್ನಿ.
ಮರಿ ಎಷ್ಟು ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಸರ್, ಒಂದು ಒಂದು ಇಪ್ಪತ್ತು ರೂಪಾಯಿ.
ಎಷ್ಟು ಮರಿ? ಒಂದು ಒಂದು ಮರಿ. ಗ್ಲಾಸೆಲ್ಲ ಎಷ್ಟಾಗುತ್ತೆ? ಗ್ಲಾಸೆಲ್ಲ ಎಷ್ಟಾಗುತ್ತೆ?
ಗ್ಲಾಸ್ ಎಲ್ಲ ಕಳೆದ್ರೆ
ನೋಡಿ, ಫಿಶ್ ಮರಿ, ಫಿಶ್ ಟ್ಯಾಂಕ್ ಒಂದು ಇಪ್ಪತ್ತು ರೂಪಾಯಿ ಅಂತೆ. ಸೊ ನೀವು ಎಷ್ಟು ಬೇಕಾದ್ರೂ ತೊಗೊಬೋದು. ಸೊ ಅದ್ರ ಮೇಲೆ ಅಮೌಂಟ್ ಮೇಲೆ ಇದಾಗುತ್ತೆ.
ಇದು ನಮಗೆ ಬೇಕಾಗಿರೋ ಹಾಗೆ ಒಮ್ಮೆ ನೋಡ್ಬಿಡಿ ಇಲ್ಲಿ. ಫಿಶ್ ಟ್ಯಾಂಕ್, ಫಿಶ್ ಮರಿ ಹಾಕಿದಾರ? ಹ್ಞೂ, ಹಾಕಿದ್ದಾರೆ. ಲೈಟಾಗಿ ಕಾಣ್ತಾ ಇದೆ.
ಯಾವ್ದನ್ನ Channel ಅದೇ ಯಾವುದು?
YouTube channel Shashi P C S, P C S aquarium, Jayalakshmi aqua.
Shashi.
ಹಾ, ನೋಡಿ ನೋಡಿ ನೋಡಿ, ಹೆಂಗ್ ಕಾಣ್ತೈತೆ ನೋಡ್ರಿ. ಮೀನಿನ ಪ್ರಪಂಚ ಅಂತಂದು ಅಂತಾರೆ. ಹೌದು, ಅದು ಮೀ- ಮೀನಿನ ಪ್ರಪಂಚನೇ ಅದು. ಮೀನಿನ ಪ್ರಪಂಚ, ಡಿಫರೆಂಟ್ ಡಿಫರೆಂಟ್ ಮೀನ್ಸ್ ನೋಡಿ ಇದು ಮಾಡಿದ್ದಾರೆ. ಮೀನುಗಾರಿಕೆ ಇಲಾಖೆ ಬೆಂಗಳೂರು, ಪ್ರತಿ ಜಿಲ್ಲಾ ಕಾಲೇಜುಗಳಲ್ಲೂ ಇರುತ್ತೆ ಆ ಒಂದು ಇದು ಮಾಡ್ತಾ ಇದ್ದಾರೆ. ತುಂಬ ಸ್ಟೂಡೆಂಟ್ಸ್ ಬಂದು ಹೋಗ್ತಿದ್ದಾರೆ ನೋಡ್ಕೊಂಡು, ರೈತರು ಬರ್ತಿದ್ದಾರೆ. ನಾಮಿಕ್
ಬರ್ರಾ, ಹಿಂಗ್ ನೋಡ್ಕೊಂಡ್ ಹಿಂಗ್ ಹೋಗಂ ಬರ್ರ.
ಸಂಗೋಪನೆ, ಶಾರೀರಿಕ ಕ್ರಿಯಾ. ಓ ಗಾಣ ಗಾಣ, ಎಣ್ಣೆ ಗಾಣ, ಹಸುವಿನ ಗಾಣ, ಎಣ್ಣೆ ಗಾಣ, ಹರಿಯಾಣ. ನೆಕ್ಸ್ಟ್ ರೆಡ್ ಸಿಂಧಿ. ಒಳ್ಳೊಳ್ಳೆ ಹಸುಗಳಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಹಸುಗಳು, ನಾಟಿ ಹಸುಗಳು. ಸ್ಟೇಟ್ ವೈಸ್ ಬೆಂಗಳೂರು ಉದ್ದ ಕಿವಿ ಮೇಕೆ ತಳಿಗಳ ಸಂಘ. ಕಿವಿ ಎಲ್ಲ ಮುಟ್ಟಿ ಅನುಭವ ಮಾಡ್ತವ್ರೆ ನೋಡಿ. ಬಹಳ ದಿನಕ್ಕೆ ಸಿಗ್ತಾವಲ್ಲ, ಹಂಗಾಗಿ ಮುಟ್ಟಿ ನೋಡ್ತಾವ್ರೆ. <laughs> ಸ್ಮೂತು ಮೃದು. ಇದೆಲ್ಲ ಫುಲ್ಲು ಪಶುಸಂಗೋಪನೆ. ಅವು ಇದು ನೋಡ್ರಿ ಹೆಂಗಿದೆ.
ಇದಾ ಜಫ್ರಾಬಾದಿ.
ಅಣ್ಣ, ಯಾವ ಚಾನಲ್ ಅಣ್ಣ?
Shashi P C S Shashi P C S.
ಚೆನ್ನಾಗಿ.
ಇದು ಎಮ್ಮೆ ತಳಿಗೆ ಬರುತ್ತಾ, ದನ ತಳಿಗೆ ಬರುತ್ತಾ ಮತ್ತೆ ಗೊತ್ತಾಗ್ತಿಲ್ಲ.
ಅಣ್ಣ, ನಮ್ದೊಂದು ಎಮ್ಮೆ ಇದು.
ಎಮ್ಮೆನಾ?
ಹಾ, ಇದು ಗಿರ್ವಿ ಅಂದ್ಬಿಟ್ಟು ಯೂಟ್ಯೂಬರು ಗಿರ್ವಿ ಅಂತ ಗೊತ್ತಲ್ಲ, ಅವ್ರು ಈ ತರ ಬಂದಿದ್ದಾರೆ.
ಓಕೆ ಓಕೆ. ಹಾ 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 ಭಾರಿ ಇದೆ, ಹೆಂಗಿದೆ
ಅಣ್ಣ, ನಮ್ದೊಂದು ಹಾಕೋಣ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಇದು ಒಳ್ಳೆ ಇದು ಇದೆ, ಎಷ್ಟು ಎತ್ತರ ಇದೆ ನೋಡಿ ಇದು.
ಕೃಷ್ಣ ಗೋಶಾಲೆ Begur.
ಅದು ಮುರ್ರಾ ಆ ಕಡೆದು.
P C S
P C S.
P C S S H A S H I S H P C S space ಕೊಟ್ಟು S.
S H A S H I space P C.
ಎಣ್ಣೆ ಗಾಣ, ಶೇಂಗದ ಗಾಣದ ಎಣ್ಣೆ ಚೆನ್ನಾಗಿ ನಡೀತದೆ ಎರಡರಲ್ಲಿ. ಒಂದು ಪಾಪು ಬೇರೆ ಹತ್ಕೊಂಡ್ಬಿಟ್ಟಿದೆ. <laughs> ಸೊ ಗುಡ್, ಪ್ಯೂರ್ ಗಾಣದ ಎಣ್ಣೆ ಹಸುಗಳಿಂದ ತಿರುಗಿಸ್ತಾ ಇದ್ದಾರೆ.
ಹಳೆ ಕಾಲಿನ.
ಎಣ್ಣೆನೂ ಬರುತ್ತೆ ಅವರು. ಎಸ್, ಇಂಟ್ರೆಸ್ಟಿಂಗ್. ನಿಮ್ಮದು ಎಲ್ಲೆವರು ನೀವು?
ನಾವು ಸರ್ಬರ ಹೊಸಕೋಟೆ, ಹೊಸಕೋಟೆ ತಾಲೂಕು.
ಹೊಸಕೋಟೆ. ಎರಡು ಮೂರು ಹೊಸಕೋಟೆ ಇದೆ ನಮ್ಮ ಕಡೆ, ಒಂದು ಎರಡು ಇದೆ ಹೊಸಕೋಟೆ. ಹಾ,
ಇದು ಬೆಂಗಳೂರು ಗ್ರಾಮಾಂತರ.
ನಮ್ಮದು Durga, Chitradurga. Bus visiting card ಕೊಡಿ. Thanks. Different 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 ಬಂತಾ?
ನೆಟ್ವರ್ಕ್.
ನೆಟ್ವರ್ಕ್ ಇದು ಮಾಡಿದ್ದಾರೆ, ಡೌನ್ ಮಾಡಿದ್ದಾರೆ, ನೆಟ್ವರ್ಕ್ ಡೌನ್ ಮಾಡಿದ್ದಾರೆ. ಇದೆಲ್ಲ ಟೋಟಲಿ ಪಶುಸಂಗೋಪನಾ ಇಲಾಖೆಯ ಟೋಟಲ್ ಸಿಗುತ್ತೆ ಇಲ್ಲಿ. ಸೊ ಯಾಕಂದ್ರೆ ಒಂದೊಂದು ಡಿಪಾರ್ಟ್ಮೆಂಟ್ ಒಂದೊಂದು ಮಾಡಿದ್ದಾರೆ. ಇಲ್ಲಿ ಗಾಣದ ಎಣ್ಣೆ ಅಂತ ಹೇಳಿದ್ವಲ್ಲ, ಅಲ್ಲಿ ತುಂಬಾ ಬೇಡಿಕೆ ಇದೆ, ತುಂಬಾ ಜನ ಅದನ್ನ ರೆಫರ್ ಮಾಡ್ತಿದ್ದಾರೆ, ತುಂಬಾ ಜನ ಅದನ್ನ ಫುಡ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಇದೆ, ಅದ್ರಲ್ಲಿ ಏನೇನು ಸಿಗುತ್ತೆ ಅಂತಂದೆಲ್ಲ ಒಂದೊಂದು ಪಾರ್ಟ್ಸು ಒಂದೊಂದರಲ್ಲೇ ಮಾಡಬೇಕು. ಆಕ್ಚುಲಿ ಹಂಗೆ ಮಾಡ್ತೀನಿ. ಇಲ್ಲಿ ನಾಟಿ ಹಸುಗಳು, ಓ ಇವು ನೋಡಿ ಗಿಡ್ಡ ತಳಿಗಳ ಹಸುಗಳು ಹೇಗಿದಾವೆ. ಹಾ, this is different. ಇದು ಒಂಥರ ಶಾರ್ಟ್ ಅಂಡ್ ಸ್ವೀಟ್ ಆಗಿದೆ. ಸೊ ಒಳಗಡೆ ಎಲ್ಲ ಹೋಗಿ ಬರ್ಬೋದಾ?
ಅದನ್ನ ಕೇಳಿ ಕೇಳ್ಬಿಟ್ಟು ಹೋಗು.
ಕೇಳಿ ಹೋಗ್ಬೇಕಾ? Okay okay okay.
Photo ತೆಗಿಲ್ಲ ಅಂದ್ರೆ ಇವರೇ ಬಿಡ್ತಾರ.
ನೋಡಿ ಗಿಡ್ಡ ತಳಿಯ ಹಸುಗಳು ಹೇಗಿದಾವೆ, ದನಗಳು ಹಸುಗಳು ಎರಡೂ ಇದೆ. ಡಿಫರೆಂಟ್, ಯಾವ ಕಡೆ ಹೆಂಗ್ ಯೂಸ್ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ, ಅವ್ರನ್ನೇ ಕೇಳಬೇಕು. ಭಾಷೆ ಬರುತ್ತಾ ಇಲ್ಲ ಗೊತ್ತಿಲ್ಲ. ಯಾವ ರಾಜ್ಯದಾಗ ಕೇಳ್ರಿ ಅದು?
ಯಾವ್ದು ಮಲ್ನಾಡ್ ಗಿಡ್ಡನಾ?
ಏ ಇಲ್ಲ, ಇದಕ್ಕಿಂತ ಹೈಟ್ ಇರುತ್ತೆ ಅದು.
ಹಾ
ಕುನ್ನೂರು ಕರ್ನಾಟಕ ಸ್ಟೇಟಿಂದ ಅದು?
ಹಾ ಅಲ್ಲ, ಆಂಧ್ರ.
ಕರ್ನಾಟಕ, ಆಂಧ್ರ,
ಹಾ, ಆಂಧ್ರ ಚಿತ್ತೂರು ಸರ್ ಸ್ವಲ್ಪ.
ಆಂಧ್ರ ಚಿತ್ತೂರು ಜಿಲ್ಲೆ, ತಮಿಳ್ನಾಡು ಬಾರ್ಡರ್ ಅದು.
ಆಂಧ್ರ. ಓಕೆ, ತಮಿಳ್ನಾಡು ಬಾರ್ಡ್ರ. ಕನ್ನಡ ಬರುತ್ತಾ?
ಹಾಂ, ನಾವು ಕ ನಾವು ಚಿಂತಾಮಣಿನೇ, ನಾವು ಕರ್ನಾಟಕ.
ಪರವಾಗಿಲ್ಲ, thank you. ಏನಿದೆ, ಏನು ತಳಿ, ಏನು ತಳಿ ಇದು? ಯಾವುದು?
ಪುಂಗನೂರು, ಪುಂಗನೂರು ಗಿಡ್ಡ ಅಂತ.
ಕುನ್ನೂರು. ಹೆಂಗೆಲ್ಲ ಇದನ್ನ ಯೂಸ್ ಮಾಡ್ಕೊಂತಾರೆ ಇವು ಹಸುಗಳ?
ಹಾಲು ಒಳ್ಳೆ
ಇದು ಮೂಲ ವೆಂಕಟೇಶ್ವರನ್ಗೆ ಅಭಿಷೇಕಕ್ಕೆ ಹಾಲು ಗೀಲು ಈ ಹಸುದೇ ಹೋಗ್ಬೇಕಾದ್ರೆ.
ಅಭಿಷೇಕ ಕೊಡ್ತಾರೆ.
ಹಾಲು. ಹಾಂ ಹಾಂ, ಓಕೆ ಓಕೆ.
ಹೌದಾ?
ಸೊ ಹಂಗಾಗಿ ಇದಷ್ಟೇ ಬೆಳೆಯೋದಿಲ್ಲ, ಅಷ್ಟೇ ಬೆಳೀತದ. ಚಿಕ್ಕ ಕರು ಆದ್ರೆ ಎಷ್ಟಿರುತ್ತೆ?
ಮೂರಡಿ ಐದು ಇಂಚ್ ಒಳಗಿದ್ರೆ ಪುಂಗನೂರು.
ಹಾಂ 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 ಹಾಂ
ಬಾಲ ನೆಲ ತಾಕ್ಬೇಕು.
ಹಾಂ
ಆಮೇಲೆ ಕೊಡ ಸ್ಕೂಟರ್ ಹ್ಯಾಂಡ್ಲ್ ಹೆಂಗಿರುತ್ತೆ ಹಂಗಿರ್ಬೇಕು.
ಓಕೆ.
ಕಣ್ಗುಡ್ಡ ನೋಡಿ.
ಆಚೆ ಬರ್ದ ಕಣ್ಗುಡ್ಡೆ.
ಹಾಂ ಹಾಂ ಹ್ಞೂ
ಇದು ಪುಂಗನೂರು.
ಹ್ಞೂ ಅದೇ ಹಸುಗಳಿಗೆ ಸಂಬಂಧಪಟ್ಟಂಥ ಫೀಡ್ ಫೀಡ್ಗಳು ಏನು ಸೈಲೇಜು ಈ ಥರದ್ದೆಲ್ಲ ಸಿಗುತ್ತಲ್ಲ, ಆ ಥರದ ಡಿಪಾರ್ಟ್ಮೆಂಟ್ ಎಲ್ಲ ಈ ಕಡೆ ಇಟ್ಟಿದ್ದಾರೆ. ಒಂದು ಸೈಡು ಹಸುಗಳಿದ್ದಾವೆ, ಒಂದು ಸೈಡ್ ಅಲ್ಲಿ ಸಿಗುವಂಥ ಫುಡ್ಗಳಿದ್ದಾವೆ. ಯಾರೆಲ್ಲ ರೈತರಿಗೆ ಯಾವೆಲ್ಲ ಫೀಡ್ ಬೇಕಂದ್ರೂ ಇವರ ಒಂದು ಅಡ್ರೆಸ್, ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಅದರಲ್ಲೇ ವಿಡಿಯೋದಲ್ಲಿ ಬಂದಿರುತ್ತೆ. ಸೊ ಹಂಗೆ ನೀವು ಅದು ವ್ಯೂ ಮಾಡಿ, ಬೇಕಂದ್ರೆ ಆನ್ಲೈನ್ ಇರುತ್ತೆ, ಬುಕ್ ಮಾಡ್ಕೊಳ್ಳಿ. ಇದು ಬಾಗೂರು ಗದಗ ಜಿಲ್ಲೆ, ಇದು ಒಂದು ನೋಡ್ರಿ ಬೀದರ್ ಜಿಲ್ಲೆ, ಗದಗ ಜಿಲ್ಲೆ. ಒಳ್ಳೆ ಡಿಪಾರ್ಟ್ಮೆಂಟ್ಸ್ ಎಲ್ಲ ಒಂದೊಂದು ಒಳ್ಳೆ ಚೆನ್ನಾಗಿದೆ. ತುಂಬಾ ಜನ ಬೇಡಿಕೆ ಇದೆ, ತುಂಬಾನೇ ಬರ್ತಿದ್ದಾರೆ, ಹೋಗ್ತಿದ್ದಾರೆ. ಸೈಲೇಜ್ ಏನ್ ಕೆ ಜಿ ಎಷ್ಟಿದೆ ರೇಟು? ಒಂದು bag seven point two. Bundle ಎಷ್ಟಾಗುತ್ತೆ? ಫೋರ್ ಹಂಡ್ರೆಡ್. ಎಷ್ಟು ಕೆ ಜಿ ಬರುತ್ತೆ ಅದು? ಐವತ್ತರಿಂದ ಅರವತ್ತು ಕೆ ಜಿ. ನೋಡಿ ಫ್ರೆಂಡ್ಸ್, ಇದು ಹಾಲು ಕರೆಯುವ ಯಂತ್ರ. ಸೊ ಹಸು ಸಾಕಾಣಿಕೆ ಮಾಡೋರು ಒಂದೆರಡು ಇಟ್ಕೊಂಡ್ರೆ ಚಿಕ್ಕದು, ದೊಡ್ಡದ ಲಾರ್ಜ್ ಸ್ಕೇಲಲ್ಲಿ ಮಾಡೋರಿಗೆ ದೊಡ್ಡದೆಲ್ಲ ಮಿಷಿನ್ಸ್ ಇದೆ, ಇಲ್ಲಿ ವಿಸಿಟ್ ಮಾಡೋದು. ಗುಡ್ ಫೀಡಿಂಗ್ಸ್, ಮಧುವ ಸೃಷ್ಟಿ, ತುಂಬ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ ಹಸುವಿಂದ ಮಾಡಿರೋದು. ಅಮೂಲ್ ಪಶು ಆಹಾರ ಮತ್ತು ಪೂರಕಗಳು.
ಸ್ವಲ್ಪ ಸ್ಲೋಪ್ ಇಡಿ, ಸ್ಲೋಪು.
ಇಲ್ಲಿ ನೋಡಿ, ಮೇಕೆ ಸಾಕಾಣಿಕೆ, ತುಂಬ ಡಿಫರೆನ್ಸ್ ಮೇಕೆ ಸಾಕಾಣಿಕೆಗಳಿದ್ದಾವೆ, ಮೇಕೆಗಳಿದ್ದಾವೆ, ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಹಂಗೆ ಕವರ್ ಮಾಡುವ.
ಏ ಇದು ಜಿಂಕೆ ಆಮೇಲೆ ಗೋಟ್ ಮಿಕ್ಸು.
ಹೌದಾ?
ಹ್ಮ್ ಈ ಸ್ಪಾಟ್ಸ್ ಇದೆಯಲ್ಲ, ಈ ಸ್ಪಾಟ್ಸ್ ಹೆಸರು Barbara.
ಹಾಂ
It's a mix of goat and sheep, goat and deer.
ಹ್ಞೂ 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 ಹಾಂ ಚೆನ್ನಾಗಿದೆ difference. ಹಾಂ ಹಾಂ ಇಲ್ಲಿ ನೋಡಿ ಓತ ಹೆಂಗಿದೆ. ಇದೇನು ಮಾಂಸಕ್ಕ ಅಥವಾ ತಳಿಗ ಅಭಿವೃದ್ಧಿ?
ಅಲ್ಲ.
ಓ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಎಲ್ಲ ಒಳಗಡೆ ಹೋಗಿ ಫೋಟೋಸ್ ತಗೊಳ್ತಿದ್ದಾರೆ.
ಅದ್ ಮುಟ್ಟಿ ಅದು.
ಪ್ರಪಂಚ ಅಂತೆ. ಸೊ ಕೋಳಿ ಪ್ರಪಂಚ ಹೆಂಗಿದೆ ನೋಡ್ಕೊಂಬರೋಣ ಬನ್ನಿ. ತುಂಬ ಫೋಟೋಸು, ವೀಡಿಯೋಸು, ಸೆಲ್ಫೀಸು ತುಂಬ ತಗೊಳ್ತಾರೆ. ಸೊ ಇದು ರಾಷ್ಟ್ರೀಯ ಮೊಟ್ಟೆ ಸಮನ್ವಯ ಸಮಿತಿ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ಓ, ಒಳ್ಳೆ ಲೋಗೋ ಇದೆ. ಇಲ್ಲಿ ಕೋಳಿ ಫಾರ್ಮ್ ಮಾಡೋರಿಗೆ ಒಂದೊಳ್ಳೆ ಪ್ರಾಜೆಕ್ಟ್ ಇದೆ, ಒಳ್ಳೆ ಡಿ ಡೆಮೋ ಇದೆ. ಹಾಗೆ ಒಮ್ಮೆ ನೋಡಿ ಎಕ್ಸ್ಟೆಂಡ್ ಹೆಂಗಿರುತ್ತೆ.
ಕೋಳಿ ಫಾರ್ಮ್, ಕೋಳಿ ಫಾರ್ಮ್, ಕೋಳಿ ಫಾರ್ಮ್, ಕೋಳಿ ಫಾರ್ಮ್. ಎಲ್ಲ ಡಿಫ್ರೆಂಟ್ ಕೋಳಿ ಬಿಟ್ಟಿದ್ದಾರೆ. ನಾಟಿ ಕೋಳಿ, ಗೀರು, ನೆಕ್ಸ್ಟ್ ಡಿಫ್ರೆಂಟ್ಸ್ ಡಿಫರೆಂಟ್ಸ್ ಕೋಳಿಗಳನ್ನೆಲ್ಲ ಬಿಟ್ಟಿದ್ದಾರೆ. ಇಲ್ಲಿ ರಿಸೆಪ್ಷನ್ ಇದೆ. ಸೊ ಮಾಹಿತಿ ಬೇಕಂದ್ರೆ ವಿಸಿಟಿಂಗ್ ಕಾರ್ಡು, ಪಾಂಪ್ಲೆಟ್ಸ್ ಎಲ್ಲ ಇರುತ್ತೆ. ಬಂದು ವಿಸಿಟ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು.
ಒಂದು ಚಿಕ್ಕ ಮರಿ ಒಂದೇ ಒಂದು.
ಹಂಗೆ ಹಿಡ್ಕೊಂಡು ಹಂಗೆ ಕೊಡೋದಕ್ಕೆ, ಹಂಗೆ ಹಿಡ್ಕೊಂಡು ಹಂಗೆ ಕೊಡೋದಕ್ಕೆ.
ಏನು ಅದನ್ನು ಹಿಂಗೆ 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 ಅಂತ ಇದೆ.
ಅದೇ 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 ಕರಿತಾ ಕರಿತಾ ಇದೆ, ಕರಿ ಕರಿತಾ ಇದೆ. ಒಂದು ಒಂದು ತಗೊಳ್ಳಿ ಸರ್. ಕೋಳಿ ಫಾರ್ಮ್, ಇದು ಕೋಳಿಯ ಪ್ರಪಂಚ. ನೋಡಿದ್ರೆ ಎಲ್ಲ ನಿಮಗೆ ಇದು ನೋಡಿ, ಒಳ್ಳೆ ಫೀಲ್ ನೋಡಿ. ಇದು ಪಾಪ ಕೊರಟಕ್ಕೆ ಹಿಡ್ಕೊಳಕ್ಕೆ ಇದು ಮಾಡ್ತಿದ್ದಾರೆ.
ಮಾಮ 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 ಮಾಮ
ನೋಡಿ ಹೆಂಗಿದೆ ಕೋಳಿ ಫಾರ್ಮ್, ಕೋಳಿ ಪ್ರಪಂಚ. ಏನನ್ನಿಸ್ತೋ ಕಮೆಂಟ್ ಮಾಡಿ.